Hi friends, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇವತ್ತು ಸೋಮವಾರ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಕ್ರಿಸ್ಮಸ್ ಹಬ್ಬ ಕೂಡ ಇದೆ. ನಿಮ್ಮೆಲ್ರಿಗೂ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಫ್ರೆಂಡ್ಸ್, ತನುಗೂ ರಜಾ ಕೊಟ್ಟಿದ್ದಾರೆ ಕ್ರಿಸ್ಮಸ್ ಹಾಲಿಡೇ ಟ್ವೆಂಟಿ ತ್ರೀಯಿಂದ ಎರಡನೇ ತಾರೀಕು ತನಕ, ಅಂದರೆ ಎರಡನೇ ತಾರೀಕಿಗೆ ರೀ ಓಪನ್ ಆಗುತ್ತೆ. ಅವಳು ಬೇಜಾರಾಗುತ್ತೆ ಅಂತ ನಿನ್ನೆಯಿಂದ ಹೇಳ್ತಾ ಇದ್ಲು, ಎಲ್ಲಾದರೂ ಕರ್ಕೊಂಡೋಗಿ ಅಂತೇಳಿ. ಸರಿ, ಟೆಂಪಲ್ ಎಲ್ಲಾದರೂ ಹೋಗೋಣ ಅಂತಲೂ ಕೂಡ ಅಂದ್ಕೊಂಡ್ವಿ. ಬಟ್ ನನ್ನ ಹಸ್ಬೆಂಡ್ ಇವತ್ತು ಮಧ್ಯಾಹ್ನ ಎರಡು ಮುಕ್ಕಾಲ್ಗೇನೋ ಫೋನ್ ಮಾಡಿದ್ರು, ಸಲಾರ್ ಫಿಲಮ್ ಬಂದಿದೆಯಲ್ವಾ, ಚೆನ್ನಾಗಿದೆಯಂತೆ ಹೋಗೋಣ ಅಂದರು. ಸರಿ ಅಂತೇಳಿ ನಾವು ಕೂಡ ಒಪ್ಕೊಂಡು, ನಾವು ಕಾಂತಾರ ಫಿಲಮೇ ಲಾಸ್ಟ್ ನೋಡಿದ್ದು, ಅದಾದಮೇಲೆ ಒಂದು ಫಿಲ್ಮ್ ನೋಡಿರಲಿಲ್ಲ. ಸರಿ ಅಂತೇಳಿ ಅನ್ನೋ ಅಷ್ಟೊತ್ತಿಗೆ ಟಿಕೆಟ್ ತೊಗೊಂಡು ಮೂರುವರೆ ಅಷ್ಟೊತ್ತಿಗೆ ಬಂದರು. ನಾಲ್ಕು ಗಂಟೆಗೆ ಫಿಲ್ಮು ಅಂತಂದರು, ನಾಲ್ಕು ಹತ್ತಕ್ಕೆ ಶುರುವಾಯಿತು. ಇವಾಗ ನಾವು ಶ್ರೀನಿವಾಸ ಥಿಯೇಟ್ರ್ ಕಡೆ ಹೋಗ್ತಾ ಇದ್ದೀವಿ, ಚಿಕ್ಕಲ್ಸಂದ್ರ. ನಾವು ಕಾಂತಾರ ಫಿಲಮು ಅಲ್ಲೇ ನೋಡಿದ್ವಿ, ಈ ಫಿಲಮು ಅಲ್ಲೇ ನೋಡ್ತಾ ಇದ್ದೀವಿ. ಇವಾಗ ಹೋಗ್ತಾ ಇದ್ದೀವಿ, ಖುಷಿ ಆಗ್ತಾಯಿತ್ತು. ಮೂರು ಜನ ನನಗೆ ಈ ರೀತಿ ಸುತ್ತಾಡೋದು ಅಂದರೆ ತುಂಬಾ ಖುಷಿ ಕೊಡುತ್ತೆ. ಇವಾಗ ಥಿಯೇಟ್ರ್ ಹತ್ರ ಬಂದಿದ್ದೀವಿ, ನೋಡ್ಬೋದು ಸಿಕ್ಕಾಪಟ್ಟೆ ರಶ್ ಆಗಿದೆ. ಇಲ್ಲಿ ನೋಡಿ, ತುಂಬ ರಶ್ ಕ್ಯೂ ಇತ್ತು. ಅದರಲ್ಲಿ ಇವತ್ತು ಕ್ರಿಸ್ಮಸ್ ಬೇರೆ ಅಲ್ವಾ ಫ್ರೆಂಡ್ಸ್, ಹಂಗಾಗಿ ತುಂಬಾ ರಶ್ ಇತ್ತು. ಪ್ರಭಾಸ್ ಫಿಲ್ಮ್ ಹೀರೋ, ಅದರಲ್ಲೂ ಒಂಬಾಳೆ ಫಿಲಮು ನಿಮ್ಗೆ ಗೊತ್ತಿರೋಂಗೆ ಕಾಂತಾರ ಫಿಲಮ್ ಎಲ್ಲ ಮಾಡಲಿಲ್ವ, ಒಂಬಾಳೆ ಅವ್ರದ್ದೇ ಅಲ್ವಾ. ಸೊ ನಮ್ಮ ಕನ್ನಡದ ಡೈರೆಕ್ಷನ್ನು ಡೈರೆಕ್ಟ್ರು ಮಾಡಿರೋದು Prashanth Neel, K G F film ಎಲ್ಲ ಮಾಡಿದ್ರಲ್ಲ ಅವರೇ. ಸೊ ಹಂಗಾಗಿ ನೋಡೋಣ ಅಂತ ಒಂದು ಕ್ಯೂರಿಯಾಸಿಟಿ ಇತ್ತು, ಸೊ ಬಂದಿದ್ದೀವಿ ಈಗ. ಫಿಲಮ್ ನೋಡಿದ್ವಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಆದರೆ ಉಗ್ರಂ ಥರನೇ ಇದೆ, ಉಗ್ರಮ್ಮು ಕೆ ಜಿ ಎಫು ಎಲ್ಲ ಮಿಕ್ಸ್ ಥರ ಇದೆ. ಆದರೆ ಫಿಲಮ್ ಚೆನ್ನಾಗಿದೆ. ಬಟ್ ಎಂಡಿಂಗು ಇನ್ನೂ ಸರಿಯಾಗಿ ಆಗಲಿಲ್ಲ ಅನ್ನೋ ಒಂದು ಫೀಲ್ ಆಯಿತು. ಇದೇನು ಇಷ್ಟು ಬೇಗ ಮುಗ್ದೋಯ್ತಲ್ಲ ಅಂತ ಅನ್ನಿಸ್ತು ಎಂಡಿಂಗ್ ನೋಡಿದ್ಮೇಲೆ. ಓಕೆ, ಫಿಲಮ್ ಎಲ್ಲ ಚೆನ್ನಾಗಿದೆ, ಡೈರೆಕ್ಷನ್ ಕೂಡ ಚೆನ್ನಾಗಿದೆ. ಆದರೆ ಒಂದು ಸ್ವಲ್ಪ ಉಗ್ರಂ ಫಿಲಮ್ ನೋಡ್ದಂಗೆ ಅದೇ ಥರ ಸ್ಟೋರಿ ರಿಲೇಟೆಡ್ ಥರ ಇದೆ. ಓಕೆ, ನೋಡ್ಬೋದು ಆರಾಮಾಗಿ. ತುಂಬ ರಶ್ ಕೂಡ ಇದೆ, ಅದರಲ್ಲೂ ಕ್ರಿಸ್ಮಸ್ ಆಗಿರೋದ್ರಿಂದ ರಶ್ ಕೂಡ ಇತ್ತು ಇವತ್ತು. ಸರಿ, ಅಲ್ಲಿಂದ ಸುಮಾರು ನಾಲ್ಕು ಹತ್ತಕ್ಕೆ ಫಿಲ್ಮ್ ಶುರು ಆಯಿತು. ಏಳು ಗಂಟೆ ಏನೋ, ಏಳು ಗಂಟೆ ಅನಿಸುತ್ತೆ ಇವಾಗ ಟೈಮು. ಫಿಲ್ಮ್ ಬಿಡ್ತು. ಫಿಲ್ಮ್ ಬಿಟ್ಟ ಮೇಲೆ ಇವಾಗ ನಾವು ಮಾಲ್ಗೆ ಹೋಗ್ತಾ ಇದ್ದೀವಿ. ಅದರಲ್ಲಿ ಫೋರಮ್ ಮಾಲು ಈಗ ಅಲ್ಲಿ ಬಂದಿದ್ದೀವಿ ನೋಡಿ. ಕೋಣನಕುಂಟೆ ಕ್ರಾಸಲ್ಲಿ ಇದೆಯಲ್ವಾ ಅಲ್ಲಿ. ಫ್ರೆಂಡ್ಸ್, ಈ ಕೋಣನಕುಂಟೆ ಕ್ರಾಸ್ ಹತ್ರ ಈ ಮಾಲ್ ಏನಿದೆ, ಎಷ್ಟು ಬೇಗ ಕಟ್ಟಿದ್ರು ಅಂದರೆ ಅಷ್ಟು ಫಾಸ್ಟಾಗಿ ಕಟ್ಟಿದ್ರು. ಯಾಕಂದರೆ ನಾವು ಸುಮಾರು ಈ ಕೋಣನಕುಂಟೆ ಕ್ರಾಸ್ ಏನಿದೆ ನೋಡಿ, ಇಲ್ಲಿ ಈ ಸರೌಂಡಿಂಗಲ್ಲೇ ನಾವು ಹದಿನೇಳು ವರ್ಷ ಇದ್ದೀವಿ. ಹದಿನೇಳು ವರ್ಷದಿಂದ ಇಲ್ಲೇ ಇದ್ದಿದ್ದು. ಫಸ್ಟು ಈ ಮಾಲಲ್ಲಿ ನಾವು ಈ ಮಾಲಲ್ಲಿ ಸುಮಾರು ಸೊಪ್ಪೆಲ್ಲ ಬೆಳೆಯೋರು. ಅಂದರೆ ಇದು ಫುಲ್ಲು ಕಾಡು ಥರ ಇತ್ತು ಪ್ಲಾಂಟೇಶನ್ನು. ಅಂದರೆ ಸಿಲ್ವರ್ ಗಿಡಗಳು ತುಂಬ ಇತ್ತು. ಇಲ್ಲೆಲ್ಲ ಸೊಪ್ಪು ಬೆಳೆಯೋರು, ಸೆಕ್ಯೂರಿಟಿ ಇದ್ದವರು ಅವ್ರ ಹತ್ರ ಬಂದು ಸೊಪ್ಪು ತಗೋತಾ ಇದ್ದು. ಸೊ ಅದೆಲ್ಲ ಜ್ಞಾಪಕ ಬಂತು. ನಾನು ಇದನ್ನು ಆಲ್ರೆಡಿ ಒಂದು ಸತಿ ಬಂದಿದ್ದೆ ಈ ಮಾಲ್ಗೆ, ಆದರೆ ನನ್ನ ಹಸ್ಬೆಂಡ್ ಜೊತೆ ಬಂದಿರಲಿಲ್ಲ. ಮೂರು ಜನ ಇವತ್ತು ಬಂದಿದ್ದು ಸಖತ್ ಖುಷಿ ಆಯಿತು. ನಂಗೆ ತುಂಬ ಖುಷಿಯಾಗುತ್ತೆ. ಅದರಲ್ಲೂ ನಾನು, ತನು, ನನ್ನ ಹಸ್ಬೆಂಡ್ ಮೂರು ಜನನೂ ಈ ರೀತಿ ಆರಾಮಾಗಿ ಓಡಾಡಬೇಕು, ಸುತ್ತಾಡಬೇಕು, ರೋಡಲ್ಲೆಲ್ಲ ಆರಾಮಾಗಿ ನೆಮ್ಮದಿಯಾಗಿ ಓಡಾಡಬೇಕು ಅಂದರೆ ಒಂದು ಖುಷಿ ಸಿಗುತ್ತೆ ನನಗೆ. ಎಲ್ಲ ಕಡೆ ಓಡಾಡ್ತಾ ಇರ್ತೀವಿ, ಆದರೆ ಆಟೋದಲ್ಲಿ ಹೋಗ್ತೀವಿ, ಆಟೋದಲ್ಲಿ ಬರ್ತೀವಿ, ಏನಾದರೂ ಶಾಪಿಂಗ್ ಹೋಗ್ತೀವಿ, ಬರ್ತೀವಿ. ಆದರೆ ಹಿಂಗೆ ಸುತ್ತಾಡೋದು ನಾವು ಕಡಿಮೆ. ನಂಗೆ ಲಾಸ್ಟ್ ಟೈಮ್ ಮೈಸೂರಿಗೆ ಹೋದಾಗಲೂ ಅಷ್ಟೇ ಸಖತ್ತು ಖುಷಿಯಾಗಿತ್ತು ನಿಜ ಹೇಳಬೇಕಂದ್ರೆ. ಇವತ್ತು ಕೂಡ ಅಷ್ಟೇ ಖುಷಿಯಾಯಿತು ಮೂರು ಜನ ಬಂದಿದ್ದು. ನನ್ನ ಹಸ್ಬೆಂಡ್ ಏನು ಮಾಲ್ಗೆ ಯಾವತ್ತೂ ಬಂದಿರಲಿಲ್ಲ, ಇವತ್ತೇ ಫಸ್ಟು. ನಾವಿದು ಸೆಕೆಂಡ್ ಟೈಮು. ಹತ್ರ ಇದೆ ನಮಗೆ, ಆದರೂ ಕೂಡ ಜಾಸ್ತಿ ಬರಲ್ಲ, ಸುಮ್ಮನೆ ಏನು ಬರೋದು ಅಂತೇಳಿ. ಅದರಲ್ಲಿ ಇವತ್ತು ಕ್ರಿಸ್ಮಸ್ ಆಗಿರೋದ್ರಿಂದ ಅಲ್ಲಿ ನೋಡಿ ಸೆಂಟ್ರಲ್ಲಿ ಆ ಕ್ರಿಸ್ಮಸ್ ಟ್ರೀ ಥರ ಈ ಗಿಫ್ಟು ಬಾಕ್ಸ್ ಥರದ್ರಲ್ಲೇ ಕ್ರಿಸ್ಮಸ್ ಟ್ರೀ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು. ರಶ್ ಕೂಡ ತುಂಬಾ ಇತ್ತು ಇವತ್ತು, ರಜಾ ಇತ್ತಲ್ವ, ಹಾಗಾಗಿ ಸಿಕ್ಕಾಪಟ್ಟೆ ರಶ್ ಇತ್ತು. ನಾನು ಒಂದೊಂದು ಸತಿ ಯೋಚನೆ ಮಾಡ್ತೀನಿ, ಇಲ್ಲಿ ಎಲ್ಲಿ ಯಾವಾಗಲೂ ಅಷ್ಟೇ ಇಲ್ಲಿ ಈ ಮಾಲ್ ಒಳಗೆ ಒಳಗಡೆ ಇರುವಂಥ ಈ ಶಾಪ್ಗಳೇನಿದೆ ನೋಡಿ, ಈ ಬಟ್ಟೆದಾಗಿರ್ಬೋದು, ಈ ಸೂಟ್ಕೇಸ್ದಾಗಿರ್ಬೋದು, ಜ್ಯುವೆಲರಿ ಅಂಗಡಿ ಆಗಿರ್ಬೋದು, ಯಾರು ಜನ ಹೋಗೋದೇ ಇಲ್ಲ. ಮತ್ತು ಇದ್ರೊಳಗೆ ಏನಕ್ಕೆ ಇಟ್ಟಿರ್ತಾರೆ ಅಂತೇಳಿ ಅಂದರೆ ಜಾಸ್ತಿ ಜನ ಹೋಗಿ ನಾನು ಪರ್ಚೇಸ್ ಮಾಡಿರೋದೇ ನೋಡಿಲ್ಲ. ಜಾಸ್ತಿ ಈ ಮಾಲ್ಗಳಲ್ಲಿ ಇದೆಲ್ಲ ಇರುತ್ತಲ್ವ, ಏನಂದರೆ ತಿನ್ನೋದಕ್ಕೆ ಗೇಮ್ಸು ಅದೆಲ್ಲ ಸ್ವಲ್ಪ ರಶ್ ಇರುತ್ತೆ.
ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಚೆನ್ನಾಯ್ತಲ್ಲ ಇದು. ಸಿಕ್ಸ್ ನೈಂಟಿ ನೈನ್ ಅಲ್ಲಿ ನೋಡಿದ್ವಲ್ಲ ಅದೇ ಥರ. ನಡಿ ನಡಿ ಹೋಗೋಣ, ಕಾಸ್ಟ್ಲಿ ಇವೆಲ್ಲ. ಇಲ್ಲೇ ಹೋಗ್ಬೋದೇನಪ್ಪ ಮೇಲೆ. ಅಲ್ಲಿ ತನಕ ಹೋಗಿ ನೋಡೋಣ ಹೊರಗೆ ಏನೇನೈತಂತ.
ಹಾಗೆ ಇಲ್ಲಿ ಇದ್ರೊಳಗಡೆ ಬಂದ್ವಿ, ಕಾಂಪ್ಲೆಕ್ಸ್ ಒಳಗಡೆ. ಪ್ರೈಸ್ ಎಲ್ಲ ನೋಡಿ ಸ್ವಲ್ಪ ಜಾಸ್ತಿ ಇದೆ ಅಂತ ಅನ್ನಿಸ್ತು, ಹಂಗಾಗಿ ಸುಮ್ಮನೆ ವಾಪಸ್ ಹೋಗ್ತಾ ಇದ್ದೀನಿ. ತನುಗೆ ಈ ಪ್ಯಾಂಟ್ ಮೇಲೆ ಜರ್ಕಿನು ಕೋಟ್ ಟೈಪಲ್ಲೆಲ್ಲ ಬರುತ್ತಲ್ವ, ಅದೆಲ್ಲ ನೋಡೋಣ, ಒಂದು six hundred seven hundred eight hundred ಒಳಗಡೆ ಇದ್ದರೆ ನೋಡೋಣ ತಗೊಳ್ಳೋಣ ಅಂತಲೇ ಅಂದ್ಕೊಂಡೆ. ಎಲ್ಲ ಎರಡು ಸಾವಿರದ ನಾನ್ನೂರು ಸಾವಿರದ ನಾನ್ನೂರು ಈ ರೀತಿ ಈ ಪ್ರೈಸಲ್ಲಿತ್ತು. ಸೊ ತುಂಬ ಕಾಸ್ಟ್ಲಿ ಇದೆ, ಬೇಡ ಬಾ ಅಂತ ಹೇಳಿದ್ರು ನನ್ನ ಹಸ್ಬೆಂಡು. ಸುಮ್ಮನೆ ವಾಪಸ್ಸಿಗೆ ಬರ್ತಾಯಿದ್ದೀನಿ. ಚೆನ್ನಾಗಿರುತ್ತೆ, ಬ್ರ್ಯಾಂಡೆಡ್ಡು ಚೆನ್ನಾಗಿರುತ್ತಲ್ವ ಕ್ಲಾತ್ ಎಲ್ಲ ಅಂತೇಳಿ ಬ ಅಂದ್ಕೊಂಡೆ. ಬೇಡ ಅಂದರು ಅಂತೇಳಿ ಸುಮ್ಮನೆ ಬರ್ತಾಯಿದ್ದೀನಿ. ತುಂಬಾ ದೊಡ್ಡದಾಗಿದೆ ಈ ಫೋರಮ್ ಮಾಲು, ಕೋಣನಕುಂಟೆ ಕ್ರಾಸ್ ಸೌತಲ್ಲಿರೋದು.
ಹಾಗೆ ಫ್ರೆಂಡ್ಸ್, ಇಲ್ಲಿ ಫುಲ್ಲು ಮುಂಚೆ ಹೇಗಿತ್ತು ಅಂದರೆ ನಾನು ಹೇಳಿದ್ನಲ್ವ, ಪ್ಲಾಂಟೇಶನ್ ಥರ ಇತ್ತು ಅಂತ ನಿಮ್ಗೆ ಹೇಳಿದೆ ಅಲ್ವಾ. ಇಲ್ಲಿ ಅಂಬಾರಿ ಫಿಲಮ್ ಕೂಡ ಶೂಟಿಂಗ್ ಆಗಿತ್ತು. ಅಂಬಾರಿ ಫಿಲಮ್ ಯಾರಾದರೂ ನೋಡ್ರೆ ಗೊತ್ತಿರುತ್ತೆ, ಲೂಸ್ ಮಾದ, ಅದು ಲೂಸ್ ಮಾದ ಹೀರೋಯಿನ್ನ ಟೀ ಕುಡಿಯೋಕ್ಕೆ ಅಂತ ಕರ್ಕೊಂಬರ್ತಾರೆ. ಆ ಟೀ ಕುಡಿಯೋಕ್ಕೆ ಅಂತ ಕರ್ಕೊಂಬರುವಂತಹ ಒಂದು ಜಾಗನೇ ಇದಾಗಿತ್ತು. ಇವಾಗ ಇಷ್ಟು ದೊಡ್ಡ ಮಾಲಾಯಿತು ನೋಡಿ, ಎಷ್ಟು ಬೇಗ ಕಟ್ಟಿ ಎಷ್ಟು ಚೆನ್ನಾಗಾಗಿದೆ.
ಅದೇ ಹೇಳಿದ್ದೆ. ಅದಕ್ಕೇನೆ.
ಹಾಗೆ ಫ್ರೆಂಡ್ಸ್, ಇಲ್ಲಿ ನೋಡಿದ್ದಾಯಿತು. ನನ್ನ ಹಸ್ಬೆಂಡ್ಗೆ ಹೋಗೋಣ ನಡಿ ಹೋಗೋಣ ನಡಿ, ಸಾಕಾಗೋಯ್ತು ಅಂತಂದರು. ಸರಿ ಅಂತ ಹೇಳ್ಬಿಟ್ಟು ಈಗ ನಾವು ವಾಪಸ್ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇನ್ನು ಬರೋರೆಲ್ಲ ಬರ್ತಾನೇ ಇದ್ದರು ತುಂಬ ಜನ. ನಾವು ಏಳು ಕಾಲು ಏಳುವರೆ ಅಷ್ಟೊತ್ತಿಗೆ ಹೋದ್ವಿ, ವಾಪಸ್ಸು ಬೇಗನೆ ಬಂದುಬಿಟ್ವಿ. ಒಂಬತ್ತು ಗಂಟೆ ಅಷ್ಟೊತ್ತಿಗೆ ವಾಪಸ್ ಬಂದುಬಿಟ್ವಿ. ತುಂಬ ಹೊತ್ತೇನಲ್ಲಿ ಕೂತ್ಕೊಳ್ಳಿಲ್ಲ. ಇನ್ನು ಅಲ್ಲಿ ಫುಡ್ ಕೌಂಟ್ರ್ ಹತ್ರ ಹೋದ್ವಿ, ಅಲ್ಲಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ಬೇಡಪ್ಪ ಸಾಕು ಹೊತ್ಲೆಗೆ ಹೋಗೋಣ ಅನ್ನಿಸ್ಬಿಡ್ತು. ಹಂಗಾಗಿ ಇವಾಗ ನಾವು ಹೊರಗಡೆ ಬಂದಿದ್ದೀವಿ. ನೋಡಿ, ಹೊರಗಡೆಯಿಂದ ತೋರಿಸ್ತಾ ಇದ್ದೀನಿ ಮಾಲ್ನ, ಎಷ್ಟು ಚೆನ್ನಾಗಿದೆ, ತುಂಬ ದೊಡ್ಡದಾಗಿದೆ. ಪಕ್ಕದಲ್ಲೇ ಮೆಟ್ರೋ ಸ್ಟೇಷನ್ ಇದೆ. ಕನಕಪುರ ಮೇನ್ ರೋಡಲ್ಲಿ ಬಂದು ಕೋಣನಕುಂಟೆ ಕ್ರಾಸ್ ಹತ್ರ ನೀವು ಇಳ್ಕೊಂಡ್ರೆ ಪಕ್ಕದಲ್ಲೇ ಫೋರಮ್ ಮಾಲ್ ಇದೆ. ಯಾರು ಬೇಕಾದರೂ ಆರಾಮಾಗಿ ಬಂದು ಬರ್ಬೋದು.
ಇಲ್ಲಿಂದ ಒಂದ್ ಸೆಲ್ಫಿ ತೆಗಿ ಫೋರಮ್ ಅಲ್ಲಿ.
ಹಾಗೆ ಇಲ್ಲಿ ಈ ಲೈಟಿಂಗ್ಸ್ ಹತ್ರ ಕೂಡ ತುಂಬ ಚೆನ್ನಾಗಿದೆ ಅನ್ನಿಸ್ತಾ ಇತ್ತು. ಹಾಗಾಗಿ ಅಲ್ಲಿ ಒಂದು ಫೋಟೋ ತೆಗೆಸ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಎಲ್ಲರೂ ಅಷ್ಟೇ ಫ್ರೆಂಡ್ಸ್, ಫೋಟೋ ತೆಗೆಸ್ಕೊಳ್ಳೋದು ಮಾಲಲ್ಲಿ. ಸೊ ಇದೇ ಆಗಿತ್ತು. ಯಾಕಂದರೆ ಇವತ್ತೆಲ್ಲ ಸ್ವಲ್ಪ ಡೆಕೋರೇಷನ್ ಇನ್ನೂ ಚೆನ್ನಾಗಿ ಮಾಡಿದರು ಕ್ರಿಸ್ಮಸ್ ಆಗಿರೋದ್ರಿಂದ. ಹಾಗಾಗಿ ಎಲ್ಲರೂ ಫೋಟೋ ತೆಗೆಸ್ಕೊಳ್ಳೋದ್ರಲ್ಲೇ ಬ್ಯುಸಿಯಾಗಿದ್ದರು. ನಾವು ಬಂದಿದ್ದಕ್ಕೆ ಒಂದು ಜ್ಞಾಪಕಾರ್ಥವಾಗಿರಲಿ ಅಂತ ಹೇಳ್ಬಿಟ್ಟು ಫೋಟೋಗಳನ್ನ ತೆಕ್ಕೊಂಡ್ವಿ. ಫೋಟೋ ತೆಕ್ಕೊಂಡಾದಮೇಲೆ ಸೀದಾ ಈಗ ಹೋಗ್ತಾ ಇದ್ದೀವಿ ಪಾರ್ಕಿಂಗ್ ಹತ್ರ. ಹಾಗೆ ಅಲ್ಲಿಂದ ಬಂದಾದಮೇಲೆ ಇವಾಗ ಇಲ್ಲಿ ಪಿಜ್ಜಾ ತಿನ್ನೋಕ್ಕೆ ಅಂತ ಬಂದಿದ್ದೀವಿ. ಯಾಕಂದರೆ ಅಲ್ಲಿ ಮಾಲಲ್ಲಿ ತಿಂದಿಲ್ಲ, ತುಂಬ ಹೊತ್ತಾಗೋದು, ಅಲ್ಲಿ ಕ್ಯೂ ನಿಂತ್ಕೊಬೇಕಿತ್ತು, ಸಖತ್ ರಶ್ ಇತ್ತು. ಅಲ್ಲಿ ಇನ್ನೂ ಅರ್ಧ ಗಂಟೆ ಕಾಯಬೇಕಿತ್ತು. ಹಂಗಾಗಿ ನನ್ನ ಹಸ್ಬೆಂಡ್ ಬೇಡ ಹೊರ್ಗಡೆನೇ ತಿನ್ನೋಣ ಬಾ ಅಂತ ಕರೆದ್ರು. ಸೊ ಹಂಗಾಗಿ ಈಗ ಹೊರ್ಗಡೆನೇ ಬಂದು ಪಿಜ್ಜಾ ತೊಗೊಂಡ್ವಿ. ಒಂದು ತೊಗೊಂಡ್ವಿ, ಒಂದು ತೊಗೊಂಡು ನಾನೊಂದು ಪೀಸು ತನು ಒಂದು ಪೀಸು ತಿಂದ್ವಿ.
ಜ್ಯೂಸ್ ತಗೋಬರಕ್ ಹೋದ್ವಿ.
ನನ್ನ ಹಸ್ಬೆಂಡ್ ಒಂದು ಪೀಸ್ ತಿಂದರು.
ಜ್ಯೂಸ್ನ ಎಲ್ಲ ಇಂಗ್ರೀಡಿಯೆಂಟ್ಸ್ ಅಂಗಡಿಗಳಿಂದ ಬೈ ಮಾಡ್ಬಿಟ್ಟು ಮಾರ್ಕೊಂಡು ತಗೋಬರ್ತಾರೆ.
ಫ್ರೆಂಡ್ಸ್, ಗಂಟೆ ಹತ್ತಾಯಿತು, ಈಗ ಮನೆಗೆ ಹೋಗ್ತಾ ಇದ್ದೀವಿ. ಪಿಜ್ಜಾ ತಗೊಂಡ್ವಿ, ಅಲ್ಲಿ ಲೇಟ್ ಆಗುತ್ತೆ ಅಲ್ಲೇ ಕುತ್ಕೊಂಡು ತಿನ್ನೋದು ಅಂತ ಹೇಳ್ಬಿಟ್ಟು ಇಲ್ಲೇ ಗಾಡಿಯಲ್ಲೇ ತನು ತಿಂತಾ ಇದ್ದಾಳೆ. ಜ್ಯೂಸು ಕೊಡಿಸ್ತೀನಿ ಅಂತೇಳಿ ನನ್ನ ಹಸ್ಬೆಂಡ್ ಜ್ಯೂಸ್ ಅಂಗಡಿಗೆ ಹೋಗಿದ್ದಾರೆ ಈಗ. ಇವಾಗ ಸೀದಾ ಮನೆಗೆ ಹೋಗೋದು. ಇವತ್ತು ಮನೇಲಿ ನಾನೇನು ಅಡುಗೆ ಮಾಡಲಿಲ್ಲ, ಹೊರಗಡೆ ಬಂದ್ವಲ್ವ, ಹಂಗಾಗಿ ಅಲ್ಲಿ ಒಂದು ಇದು ಇಡ್ಲಿ, ಎಂತ ಚಿನ್ನಿ ಅದು, ಬಟ್ಲು ಇಡ್ಲಿ, ಬಟ್ಲು ಇಡ್ಲಿ ಮತ್ತು ಇದು ಮೆಂತೆ ಬಾತು ಅದೆಲ್ಲ ತಿಂದ್ಕೊಂಡ್ವಿ, ಹೊಟ್ಟೆ ತುಂಬಿತು. ಆಮೇಲೆ ತನು ಅಲ್ಲಿ ಸರಿಯಾಗಿ ತಿನ್ನಲಿಲ್ಲ, ಪಿಜ್ಜಾ ಕೇಳ್ತಾನೆ ಇದ್ಲು. ಮಾಲಲ್ಲೇ ಪಿಜ್ಜಾ ತಗೊಳೋಣ ಅಂತ ನೋಡಿದ್ವಿ, ಸಿಕ್ಕಾಬಟ್ಟೆ ರಶ್ ಇತ್ತು. ಮತ್ತು ನನ್ನ ಹಸ್ಬೆಂಡ್ ಪರ್ಫ್ಯೂಮ್ ಸ್ಮೆಲ್ಲು ನಂಗೆ ಆಗ್ತಾಯಿಲ್ಲ, ತಲೆನೋವು ಶುರುವಾಯಿತು ಅಂತಂದರು. ಸರಿ ಅಂತ ಹೇಳ್ಬಿಟ್ಟು ಹಂಗಾಗಿ ನಾವು ಅಲ್ಲಿ ತಿನ್ನಲಿಲ್ಲ, ಇಲ್ಲೇ ಎಲ್ಲಾದ್ರು ಪಿಜ್ಜಾ ಇದರಲ್ಲಿ ಶಾಪಲ್ಲಿ ತೊಗೊಂಡ್ರಾಯ್ತು ಅಂತೇಳಿ.
ಸೋಡಾನ ಇದು? ಅಪ್ಪ ಇದೊಂದು ತಿನ್ನಪ್ಪ, ಚೆನ್ನಾಗಿದೆ ಚೆನ್ನಾಗಿದೆ ತಿನ್ನಿ, ನಂಗೆ ಸಾಕಾಯ್ತು.
ತಿನ್ನು ಯಾಕೆ?
ಸೋಡಾ ತಗೊಂಡಿದ್ದೀನಿ ನಾನು, ಮಸಾಲ ಸೋಡಾ ಚೆನ್ನಾಗಿರ್ತದೆ.
ಸ್ವೀಟ್ ಅಂಡ್ ಸಾಲ್ಟ್ ಎರಡು ಸ್ವೀಟ್ ಅಂಡ್ ಸಾಲ್ಟ್.
ತನು ನಿಂದು ಸೊ ಸ್ವೀಟ್ ಆ್ಯಂಡ್ ಸಾಲ್ಟಾ? ಚೆನ್ನಾಗೈತಿ. ಇಸ್ರೋ ಲೇಔಟ್ ಇದು. ಅಲ್ಲೇನು ಹತ್ತು ಗಂಟೆ ಆದರೂ ತುಂಬ ಜನ ಇದ್ದೇ ಇರ್ತಾರೆ. ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ತುಂಬ ಚೆನ್ನಾಗಿತ್ತು. ಮನೆಗೆ ಹೋಗ್ತೀವಿ ಈಗ.
ಹ್ಮ್ ಹೌದಾ?
ಇಟ್ಕ ಚಿನ್ನ.